ಅಕ್ಕ ಅವರಂಥ ಗೌರಮ್ಮನವ್ರದ್ದು ಇವತ್ತು ಗುಡಿಸಲಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೋ ಸಣ್ಣ ವಿಚಾರದಲ್ಲಿ ಕ್ಷುಲ್ಲಕ ಕಾರಣದಿಂದ ಇದೇ ಗ್ರಾಮದ ಶ್ರೀನಿವಾಸ್ ಮತ್ತು ಅವರ ತಂದೆ ಯಲ್ಲಪ್ಪ ಅನ್ನೋರು ಸಣ್ಣ ವಿಚಾರವಾಗಿ ಏನಿವತ್ತು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ನಷ್ಟ ಇವತ್ತು ಆಗಿದೆ. ಎಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ ಇವತ್ತು? ಯಾಕಿಂತ ಆತುರವಾಗಿ ನಿರ್ಧಾರಗಳು ತಗೊಳ್ತಾರೆ? ಒಂದು ಗ್ರಾಮದಲ್ಲಿ ಹುಟ್ಟಿ ಸಣ್ಣ ಪುಟ್ಟ ಬರ್ತದೆ, ಅದು ಬೆಂಕಿ ಇಟ್ಬಿಟ್ಟು ಈ ರೀತಿ ನಾಶ ಮಾಡಿದ್ರೆ ಅದು ರಿಟರ್ನ್ ಬರುತ್ತಾ? ಅದು ಅದೇ ಕಾನೂನು ಇದಾದರೆ ಸಣ್ಣ ಪುಟ್ಟ ಈ ಗಲಾಟೆ ಆದರೆ ಕಾನೂನು ಇರ್ತದೆ, ದೊಡ್ಡವರು ಚಿಕ್ಕವರು ಗ್ರಾಮಗಳಲ್ಲಿ ಇರ್ತಾರೆ. ಆದರೆ ಈ ರೀತಿ ಇಂಥ ಅಮಾನುಷವಾಗಿ ಘಟನೆಗಳು ಮಾಡಿರ್ತಕ್ಕಂಥದ್ದು ನಾವೆಂದಿಗೂ ಸಹ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ವಾದ ಸಂಘಟನೆ ಯಾವತ್ತೂ ಸಹ ಇಂಥ ಘಟನೆಗಳನ್ನು ನಾವು ಖಂಡಿಸ್ತೀವಿ ನಾವು. ಯಾಕಂದರೆ ಇಂಥ ಘಟನೆಗಳು ಆಗಲಿಕ್ಕೆ ನಾನಂತೂ ಏನಂತ ಹೇಳ್ತೀನಿ ಅಂದರೆ, ಈ ಸಂದರ್ಭದಲ್ಲಿ ಈ ಜನರಿಗೆ ಅರಿವಿಲ್ಲ, ಕಾನೂನಿನ ಅರಿವಿಲ್ಲ. ಏನು ಮಾಡಿದ್ರೆ ಏನಾಗುತ್ತೆ? ಈ ಭಾಗದಲ್ಲಿ ಈ ಮಾಸ್ತಿ ಹೋಬಳಿ ಅಂತೂ ತುಂಬ ಹದಗೆಟ್ಟಾಗ್ಬಿಟ್ಟಿದೆ, ಕಾನೂನು ವ್ಯವಸ್ಥೆ ಎಲ್ಲ ಒಂದು ಕಡೆ ಕುಂಠಿತ ಆಗ್ಬಿಟ್ಟಿದೆ. ಏನು ಸಾವಿರಾರು ವರ್ಷಗಳಿಂದ ನಾವು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯಗಳು, ಅವ್ರಿಗೆ ಒಂದು ಅರಿವು ಕಾರ್ಯಕ್ರಮಗಳು ಮಾಡಬೇಕು. ಗ್ರಾಮಗಳಲ್ಲಿ ಶಾಂತಿ ಸಭೆಗಳು ಮತ್ತು ಅಟ್ರಾಸಿಟಿ ಸಭೆಗಳು ಏನಿದ್ದಾವೆ ಅದೆಲ್ಲ ಮಾಡಬೇಕು. ಇತ್ತೀಚೆಗೆ ಈ ಭಾಗದಲ್ಲಿ ಅನೇಕ ಜಾತಿ ದೌರ್ಜನ್ಯಗಳಾಗುತ್ತೆ. ಆದ್ದರಿಂದ ಇಂಥ ಸಂದರ್ಭಗಳಲ್ಲಿ ಅರಿವು ಮೂಡಿಸ್ಬೇಕು, ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು, ಕಾನೂನು ಬಗ್ಗೆ ಅವ್ರಿಗೆ ಅರಿವು ಮಾಡಿಸ್ಬೇಕು. ಅದು ಸಂಬಂಧಪಟ್ಟ ಇಲಾಖೆಗಳಾಗಿರ್ತದೆ. ಇವತ್ತೇನು ನಮ್ಮ ಅಕ್ಕ ಗೌರಮ್ಮಂದು ಈ ರೀತಿ ನಷ್ಟ ಆಗಿದೆ, ಇದಕ್ಕೆ ಹೊಣೆ ಯಾರು? ಹೊಣೆ ಸಂಬಂಧಪಟ್ಟ ಇಲಾಖೆಗಳು ಬಂದು ಏನಿವತ್ತು ನಮ್ಗೆ ನಷ್ಟ ಆಗಿದೆ, ಅವ್ರಿಗೆ ನಷ್ಟವನ್ನು ಸರ್ಕಾರದಿಂದ ಕಟ್ಕೊಡ್ಬೇಕು. ಮತ್ತು ಏನು ಆರೋಪಿ ಇದ್ದಾರೆ, ಆ ಆರೋಪಿ ಅನ್ಸ್ಕೊಂಡಿರ್ತಕ್ಕಂಥ ಶ್ರೀನಿವಾಸ್ ಅವರು ತನಿಖೆ ಮಾಡಿ ಇಂಥ ಘಟನೆಗಳು <clears throat> ಎಲ್ಲೂ ಸಹ ಮುಂದೆ ಎಲ್ಲೂ ಸಹ ಮಾಡಬಾರ್ದು. ಯಾಕಂದರೆ ನಾವು ಕಾನೂನು ಚೌಕಟ್ಟಲ್ಲಿ ಬದುಕೋರು, ನಾವು ಕಾನೂನು ಚೌಕಟ್ಟು ಮೀರಿ ಯಾವುದೇ ಕಾರಣಕ್ಕೂ ಉಲ್ಲಂಘನೆ ಮಾಡಬಾರ್ದು. ಹಾಗಾಗಿ ಅವರನ್ನು ತೀವ್ರವಾಗಿ ತನಿಖೆ ಮಾಡಬೇಕು. ಮತ್ತು ಅವರ ಹಿನ್ನೆಲೆ ಏನಿದೆ, ಆ ಶ್ರೀನಿವಾಸ್ ಅನ್ನೋರ್ದು ಸಣ್ಣ ಪುಟ್ಟ ಗಲಾಟೆಗಳಿದ್ದರೆ ಅದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಬೇಕು. ಅವ್ರು ಕೂಡಲೇ ವಶಕ್ಕೆ ತಗೊಂಡು ಪೊಲೀಸರು ಅವರನ್ನು ತನಿಖೆ ಮಾಡಬೇಕು, ಅವ್ರನ್ನ ಬಂಧನ ಮಾಡಬೇಕು. ಯಾಕಂದರೆ ಇಂಥ ಘಟನೆಗಳಿಗೆ ಏನಾದರೂ ಅವಕಾಶ ಕೊಟ್ಟರೆ ನಾಳೆ ಬೆಳಗ್ಗೆ ಇನ್ನೂ ಅಹಿತಕರ ಘಟನೆಗಳು ಬೇಕಾದರೆ ಮನುಷ್ಯರಿರೋವಾಗೆ ಸುಟ್ಟಾಕ್ಬಿಡ್ತಾರೆ ಬೇಕಾದರೆ ಇಂಥವ್ರು. ಏನು ಸಣ್ಣ ಪುಟ್ಟಗಳ ವಿಚಾರಗಳಲ್ಲಿ ನಾವು ಎಕ್ಸ್ಕ್ಲೂವ್ ಕೊಟ್ಟು ಅವ್ರಿಗೆ ಬೇಲ್ ಕೊಟ್ಟು ಆಚೆ ತಂದಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಕೊಲೆ ಮಾಡೋಕ್ಕೆ ಕೂಡ ಅವರು ಇದು ಮಾಡಲ್ಲ, ರೋಸಲ್ಲ. ಹಂಗಾಗಿ ಇಂಥ ಗ್ರಾಮೀಣ ಭಾಗದಲ್ಲಿ ಅವ್ರಿಗೆ ರಕ್ಷಣೆ ಬೇಕು. ನಮ್ಮ ಏನು ಗೌರಮ್ಮ ಮತ್ತು ಹರ್ಷವರ್ಧನ್ ಮಗ ಇದ್ದಾರೆ, ಅವರು ಪಾಪ ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಅವರಿಗೆ ಒಂದು ಮನೆ ಕಟ್ಕೊಳ್ಳುವ ಆಸೆ ಇರ್ತದೆ. ಆ ಆಸೆಯಿಂದ ಅವರು ಕೂಡಿಟ್ಕೊಂಡಿರ್ತಾರೆ ಅಮೌಂಟು. ಇಂಥ ಸಂದರ್ಭಗಳಲ್ಲಿ ಯಾರೋ ಒಬ್ಬ ಅಪರಿಚಿತ ಒಂದು ವ್ಯಕ್ತಿ ಬಂದು ಈ ರೀತಿ ಮಾಡಿಬಿಟ್ಟು ಹೋದರೆ ಅವರಿಗೆ ಮುಂದಿನ ಹೆಂಗೆ ಅವರು ಜೀವನ ಮಾಡೋದು, ಯಾವ ರೀತಿ ಜೀವನ ಮಾಡಬೇಕು, ನಮ್ಮ ಮುಂದೆ ಯಕ್ಷ ಪ್ರಶ್ನೆ ಇದೆ. ಆದ್ದರಿಂದ ಕೂಡಲೇ ಇವರೇನು ನಷ್ಟ ಅನುಭವಿಸಿದ್ದಾರೆ, ಇವರಿಗೆ ನಮ್ಮ ಗೌರಮ್ಮನಿಗೆ ಕೂಡಲೇ ಸರ್ಕಾರದಿಂದ ಒಂದು ಮನೆ ಹಾಕ್ಕೊಡ್ಬೇಕು, ಆ ಮನೆ ಕಟ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಸಂಬಂಧಪಟ್ಟ ಇಲಾಖೆಗಳು ಈಗೇನು ನಷ್ಟ ಆಗಿದೆ ಅವ್ರಿಗೆ ಸರ್ಕಾರದಿಂದ ಬರೋ ಅಂತಾಗಬೇಕು. ಅವ್ರ ಜಾತಿ ಸುದ್ದಿ ಕೂಡ ಎತ್ತಿದ್ದಾರಂತೆ, ಅದು ಕಾನೂನು ಅಡಿಯಲ್ಲಿ ಏನಾಗ್ತದೋ ಅದು ಆಗಲಿ, ಅದು ಯಾವುದೇ ಕಾರಣಕ್ಕೂ ಕಾನೂನು ಮೀರಿ ಹೋಗಬಾರ್ದು. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಅವರ ಬಳಿ ಬಂದು ಅವ್ರಿಗೇನು ನಷ್ಟ ಆಗಿದೆ ಕೂಡಲೇ ಕಟ್ಕೊಡ್ಬೇಕು, ಅವ್ರ ಮುಂದಿನ ಜೀವನಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಎಂದು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಅವರ ನಮ್ಮ ತಂಡ ಏನಿದೆ, ವಿಷಯ ಗೊತ್ತಾದ ತಕ್ಷಣ ನಾವು ಬೆಳಿಗ್ಗೆನೇ ಬಂದಿದ್ದೀವಿ. ನಮ್ಮ ಅಗ್ರಹಾರಸಳ್ಳಿ ಬಾಬು ಮತ್ತು ಹಳೆಯಲ್ಲಿ ಸರ್ವೇಶು ಇವರೆಲ್ಲ ನಾವು ತುರ್ತಾಗಿ ನಾವು ಇವತ್ತು ಬಂದು ಭೇಟಿ ಮಾಡಿ ಸಂಬಂಧಪಟ್ಟ ಇಲಾಖೆಗಳು ನಾವು ಭೇಟಿ ಮಾಡ್ತೀವಿ. ಪೊಲೀಸ್ ಇಲಾಖೆ ಕೂಡ ಎಚ್ಚೆತ್ಕೊಂಡು FIR ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ಅಡಿಯಲ್ಲಿ ಹಾಕಿದ್ರೋ ಗೊತ್ತಿಲ್ಲ. ದಯಮಾಡಿ ಇವರಿಗೆ FIR ಹಾಕೋದು ಒಂದು ಕಡೆ ಕಾನೂನು ಹೋರಾಟ ಆಗಲಿ, ಆದರೆ ನಷ್ಟ ಆಗಿರ್ತಕ್ಕಂಥದ್ದು ಸಂಬಂಧಪಟ್ಟ ಇಲಾಖೆಗಳು ಸಮಾಜ ಕಲ್ಯಾಣ ಇಲಾಖೆಯವರು ಬಂದು, ಅಧಿಕಾರಿಗಳು ಬಂದು ಅವರಿಗೆ ಕೂಡಲೇ ಏನು ಅವರೆಕಾಳು ಅದು ಹಣ ಏನು ನಷ್ಟ ಆಗಿದೆ ಕೂಡಲೇ ತಂದು ಅವ್ರಿಗೆ ಕೊಡಬೇಕು, ಅವ್ರಿಗೆ ಜೀವನ ಮುಂದಕ್ಕೆ ಮಾಡೋಕ್ಕೆ ಜೀವನ ಅನುಕೂಲ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾರೆ ಬಂಧುಗಳೇ.